Davanagere ಜಿಲ್ಲಾ ವರದಿಗಾರರ ಕೂಟದಿಂದ ಎರಡು ದಿನಗಳ ಕಾಲ ನಡೆಯುವ ಪಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿಗೆ ಇಂದು ಅದ್ದೂರಿ ಚಾಲನೆ ಸಿಕ್ಕಿದೆ. ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೈದಾನದಲ್ಲಿ ನಡೆಯುತ್ತಿರುವ ಕ್ರಿಕೆಟ್ ಪಂದ್ಯಾವಳಿಗೆ davanagere ಜಿಲ್ಲಾ ವರದಿಗಾರರ ಕೂಟದ ಮಾಜಿ ಅಧ್ಯಕ್ಷರುಗಳಾದ ಕೆ ಏಕಾಂತಪ್ಪ, ಮಲ್ಲಿಕಾರ್ಜುನ್ ಕಬ್ಬೂರು ಹಾಗೂ ಬಸವರಾಜ್ ದೊಡ್ಮನಿ ಕ್ರಿಕೆಟ್ ಆಡುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿ ಆಟಗಾರರಿಗೆ ಶುಭಾಶಯ ಕೋರಿದರು. ಈ ಪಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕದಂಬ, ರಾಷ್ಟ್ರಕೂಟ, ಹೊಯ್ಸಳ, ಚಾಲುಕ್ಯ ಎಂಬ ಹೆಸರಿನ ನಾಲ್ಕು ತಂಡಗಳು ರಚನೆಯಾಗಿದ್ದು, ಒಂದೊಂದು ತಂಡಗಳು ತಲಾ ಮೂರು ಪಂದ್ಯಗಳು ಆಡಲಿದ್ದು, ಎರಡು ಮ್ಯಾಚ್ಗಿಂತ ಹೆಚ್ಚು ಮ್ಯಾಚ್ ಗೆದ್ದವರು ಸೆಮಿಫೈನಲ್, ಫೈನಲ್ಗೆ ಹೋಗಲಿದ್ದಾರೆ. ಪ್ರಥಮ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನ ಐದು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು. ಅಷ್ಟೇ ಅಲ್ಲದೆ ವೈಯಕ್ತಿಕ ಐದು ಬಹುಮಾನಗಳನ್ನು ನೀಡಲಾಗುವುದು. ಈ ವೇಳೆ ಜಿಲ್ಲಾ ವರದಿಗಾರರ ಕೂಟದ ಅಧ್ಯಕ್ಷ ನಾಗರಾಜ್ ಬಡಿದಾಳ್, ಕಾರ್ಯದರ್ಶಿ MY Satish, Badrinath, Varadaraj ಸೇರಿದಂತೆ ಹಿರಿಯ ಕಿರಿಯ ಮುದ್ರಣ ಮಾಧ್ಯಮ, ದೃಶ್ಯ ಮಾಧ್ಯಮ ವರದಿಗಾರರು, ಕ್ಯಾಮರಾಮನ್ ಮತ್ತು ಕ್ರೀಡಾಸಕ್ತರು ಹಾಜರಿದ್ದರು.
ಟೂರ್ನಿಮೆಂಟ್ ಮೂರನೇ ವರ್ಷದ ಇದೀಗ ಇಪ್ಪತ್ನಾಲ್ಕರ ಈ ಒಂದು ಟೂರ್ನಿಮೆಂಟ್ ಪಂದ್ಯ ಹಾಲಿ ಅಧ್ಯಕ್ಷರು ದಯವಿಟ್ಟು ಎಲ್ಲ ಇವತ್ತಿನ ಈ ಒಂದು ಟೂರ್ನಿಮೆಂಟ್ ನಲ್ಲಿ ಆಡಲಿದ್ದಾರೆ. ಎಲ್ಲ ಆಟಗಾರರಿಗೆ ದಯವಿಟ್ಟು ಎಲ್ಲ ಆಟಗಾರರೇ ಪ್ಲೀಸ್ ಹ್ಯಾಂಡ್ ಟುಗೆದರ್ ಪ್ಲೀಸ್. ಚಪ್ಪಾಳೆ.
ಏನು ಪಂದ್ಯಾವಳಿ ಸಿದ್ಧತೆ ಮಾಡ್ಕೊಂತ ಇದೀವಿ, ಟೈಸ್ ಹಾಕ್ತಿದೀವಿ. ಒಬ್ಬ ರಾಜಮಾತ ಹೋಗಿ ಯಜ್ಞ ಯಾಗಾದಿ ಮಾಡಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಮಾರನೇ ದಿವಸ ಇನ್ನೊಬ್ರು ಗೈರಾದ್ರು. ಇದು ಎಲ್ಲ ಏನಾಗಿದೆ ಅಂದ್ರೆ, ನಮ್ಮ ವರದಿಗಾರರ ಕೂಟ ಒಂದು ಮನೆ, ನಾವೆಲ್ಲ ಒಂದೇ ಅನ್ನೋದು. ಈಗ ಸರ್ ಏನ್ ಹೇಳಿದ್ರು, ನಾವೆಲ್ಲ ಜಿದ್ದಿರ್ಲಿ, ಸ್ಪರ್ಧೆ ಇರ್ಲಿ, ಆರೋಗ್ಯಕರ ಪೈಪೋಟಿ ಇರ್ಲಿ, ಯಾರು ಸಹಿತ ಯಾರು ಸ್ವಾರ್ಥಕ್ಕೋಸ್ಕರ ಏನು ಮಾಡಲ್ಲ. ಎಲ್ಲ ನಾವು ಹಿಂದೆ ನಾವು ಹೊಸದಾಗಿ ವರದಿಗಾರರ ಕೂಟ ಕಟ್ಟಿದಾಗ ಏಕಾಂತಪ್ಪ ಸರ್ಗೆ ಏನ್ ಕೇಳಿದ್ರು, ಹ್ಞೂ ಆಯ್ತು ಮಾಡು, ಆಯ್ತು ಮಾಡು ಅನ್ನೋರು. ಆ ಸಂದರ್ಭದೊಳಗೂ ನಾವು ವಾರಗಟ್ಲೆ ನಾವು ನಮ್ಮ ಏನು ವರದಿಗಾರ ಕೂಟ ಸದಸ್ಯರು, ಪದಾಧಿಕಾರಿಗಳ ಜೊತೆಗೆ ಕುಟುಂಬ ಸದಸ್ಯರಿಗೂ ಸಹಿತ ನಾವು ಮನೋರಂಜನಾ ಸ್ಪರ್ಧೆಗಳು ಅವೆಲ್ಲ ಇಟ್ಕೊಂಡಿದ್ವಿ. ಆಮೇಲೆ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಇಟ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಏಕಾಂತಪ್ಪ ಸರ್ ಅವ್ರ ಮಾರ್ಗದರ್ಶನದೊಳಗೆ, ಎಲ್ಲ ಹಿರಿಯರ ಸಹಕಾರದಲ್ಲಿ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದೊಳಗೆ ಬೇಸಿಗೆ ರಜೆ ಏನ್ ಬರುತ್ತಲ್ಲ, ಈಗ ನಾವು ಆಡ್ತಾ ಇದೀವಿ. ನಮ್ಮನೆಯೊಳಗೆ ಹೆಂಡತಿ ಮಕ್ಳು ಕೇಳ್ತಿರ್ತಾರೆ, ನೀವು ಅಷ್ಟೇ ಆಡ್ತಿರಲ್ಲ ಮತ್ತೆ ನಮಗೇನಿಲ್ಲ ಅಂತೇಳಿ. ಅದು ಸಹಜವಾಗಿ ಎಲ್ಲರಿಗೂ ಇರ್ತದೆ. ಈ ಮುಂದಿನ ದಿನಗಳಲ್ಲಿ ಏನು ಏಕಾಂತಪ್ಪ ಸರ್ ಆಗಿರ್ಬೋದು, ಕಬ್ಬೂರವ್ರು ಆಗಿರ್ಬೋದು, ದೊಡ್ಡಮನಿ, ನವೀನ್ ಹಿರೇಮಠ ಸರು, ಮಲ್ಲೇಶ್ ಸರು, ಈಗ ಎಲ್ಲರೂ ಆರಾಧ್ಯವರು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಿಮ್ಮ ಎಲ್ಲರನ್ನೂ ಸಹಕಾರದಲ್ಲಿ ಅದು ಒಂದು ಸ್ಪರ್ಧೆ ಮಾಡೋಣ. ಮದುವೆ ಆಗ್ಲಿಲ್ದ ಬ್ರಹ್ಮಚಾರಿ ಹುಡುಗರಿಗೂ ಸಹಿತ ಸ್ಪರ್ಧೆಗಳನ್ನ ಇಡ್ತೀವಿ. ಈ ವರ್ಷ ಏನಂದ್ರೆ ವಿಶೇಷ ಅಂದ್ರೆ, ಎರಡು ವರ್ಷ ನಾವು ಕಪ್ಪಿಗೋಸ್ಕರ ಸ್ಪರ್ಧೆ ಮಾಡಿದ್ವಿ. ಈಗ ಅದಕ್ಕೆ ಸ್ವಲ್ಪ ಇದು ಕೊಟ್ಟಿರೋದ್ರಿಂದ ನಗದು ಬಹುಮಾನ ಇಟ್ಟು, ಅಷ್ಟೇ ಅಲ್ಲ ವೈಯಕ್ತಿಕವಾಗಿ ಕ್ರೀಡಾಪಟುಗಳನ್ನು ಉತ್ತೇಜಿಸುವ ಸಲುವಾಗಿ ನಮ್ಮ ಜೈಮುನಿಯವರು, ಸುರೇಶ್ ಬೆಂಕ ಕುಣಿಬೆಳಕೆರೆ, ಆಮೇಲೆ ನಮ್ಮ ಮಾಗ್ನೂರ್ ರವಿ, ಮಾಗ್ನೂರ್ ಮಂಜಪ್ಪ, davanagere ಕನ್ನಡಿಗ ರವಿ, ಹೀಗೆ ವೀರಪ್ಪ ಬಾವಿ ಮಗ ಅನಿಲ್, ಇವರೆಲ್ಲರೂ ನಾವೇನಾದ್ರೂ ಕಾಂಟ್ರಿಬ್ಯೂಷನ್ ಮಾಡ್ತೀವಿ ಅಂದ್ರೆ ಕಾಂಟ್ರಿಬ್ಯೂಷನ್ ಮತ್ತೆ ಏನ್ ಮಾಡೋದು, ಆಯ್ತು ಎಲ್ಲದಕ್ಕೂ ವರದಿಗಾರರ ಕೂಟಕ್ಕೆ ಬರಲಿ. ಯಾರೇ ನಾಲ್ಕು ತಂಡ ಗೆದ್ರು ಅವ್ರ ಟ್ರೋಫಿ ಬಂದ್ ಕುಂದ್ರದು ವರದಿಗಾರರ ಕೂಟದಾಗ, ಯಾರು ಗೆದ್ರು ವರದಿಗಾರರ ಕೂಟನ ಗೆದ್ದಂಗೆ. ಈ ಒಂದು ಹತ್ತು ಸಾವಿರನೂ ಬರ್ತದೆ ವರದಿಗಾರರ ಕೂಟಕ್ಕೆ, ಏನ್ ತೊಂದ್ರೆ ಏನಿಲ್ಲ. ಗೂಗಲ್ ಪೇ ಮಾಡಿದೇವಿ, ಅದಕ್ಕೆ ಮಾಡ್ಬೋದು ಗೆದ್ಮೇಲೆ ಫ್ರಾಂಚೈಸಿ. ಎಲ್ಲ ತಂಡಗಳಿಗೂ ಶುಭ ಹಾರೈಸುತ್ತಾ ಮತ್ತೊಮ್ಮೆ ನಿಮ್ಮ ಸಹಕಾರ ಇರಲಿ. ಕದಂಬ ಮತ್ತು ಚಾಲುಕ್ಯ ತಂಡಗಳು.
ಆ, ನಾಗರಾಜ್ ಬಡರಾಜ್ ಸರ್ ಅಧ್ಯಕ್ಷರು ಬೌಲಿಂಗ್ ಅನ್ನ ಮಾಡ್ತಾರೆ.
ಸಲ ತಂಡದ ಫ್ರಾಂಚೈಸಿಯನ್ನು ತಗೊಂಡು ಕರಿಬಸವರಾಜ್ ಅವರು, ಅವ್ರ ತಂಡದ ನಾಯಕ ನೂರಲ್ಲ ಅವರು ಮುಂದೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಆದಂತಹ ವರ ವರದರಾಜ್ ಅವರು ಇನ್ನೇನು ದಾ- ಹಾದಿಯಲ್ಲಿದ್ದಾರೆ. ಅವರ ಉಪ ಉಪನಾಯಕರಾದಂತಹ ಮಹಾದೇವ್ ಅವರು ಈಗ ತಗೊಂಡಿರೋ ಮಹಾದೇವ್ ಅವರು ತಮ್ಮ ತಂಡದ ಪರಿಚಯವನ್ನ ಮಾಜಿ ಅಧ್ಯಕ್ಷ ಮಾಡ್ಕೊಳ್ತಾ ಇದ್ದಾರೆ. ಚಾಲುಕ್ಯ ತಂಡದ ಪರಿಚಯವನ್ನ ತೇಜಸ್ವಿನಿ ಅವರು ಮಾಡ್ಕೊಳ್ತಾ ಇದ್ದಾರೆ. ಆ, ಫ್ರಾಂಚೈಸಿಯನ್ನ ಆ, ತಂಡದ ನಾಯಕರು ನಾಯಕರು ಬರ್ತಾ ಇದ್ದಾರೆ ಮತ್ತು ಫ್ರಾಂಚೈಸಿ ತಗೊಂಡಂತಹ ಮಧು ನಾಗರಾಜ್ ಅವರು
ತಾಳ್ರಿ, ವಿಡಿಯೋ ಮಾಡ್ತಾಳ್ರಿ.
ಆ ತಂಡದ ಫ್ರಾಂಚೈಸಿ ಪಡೆದಂತವರು ಮತ್ತು ನಾಯಕರಿಗೆ ಮಾಡಿಕೊಟ್ಟಿದ್ದಾರೆ.
ಪಾಸ್ವತ್ಲಾ?
ಪರಿಚಯ.